ಹಲೋ, ಸ್ಕೋರ್ ಬೋರ್ಡ್ ಆಪರೇಟರ್ ನೋಡ್ರಿ ಅದ. 1-2ರ ಮಧ್ಯೆ ಪಂದ್ಯ ಸಾಗ್ತಾ ಇದೆ.
ಇಲ್ಲಿ ಮತ್ತೊಮ್ಮೆ ನರೇಗಲ್ ಪರವಾಗಿ ಮುತ್ತೂರ ದಾಳಿ. ಆರಂಭಿಕ ಹಂತದಲ್ಲಿ 2-1ರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಒಂದು ಅಂಕದ ಮುನ್ನಡೆಯಲ್ಲಿ ಭೀಮಾಂಬಿಕಾ ಇಟಗಿ ಪರವಾಗಿ ವಿನೋದ್ ತಮ್ಮ ಅತ್ಯಂತ ವೇಗಭರಿತವಾದಂತಹ ದಾಳಿಗಳ ಮುಖೇನ ಅಂಕ ಪಡೆಯಬಲ್ಲಂತಹ ಶರವೇಗದ ದಾಳಿಗಾರ ವಿನೋದ್. ಹಲವಾರು ಬಾರಿ ಕರ್ನಾಟಕ ಸ್ಟೇಟ್ ಸೀನಿಯರ್ ಚಾಂಪಿಯನ್ಶಿಪ್ ನಲ್ಲಿ ಗದಗ ಜಿಲ್ಲೆಗಾಗಿ ಆಡತಕ್ಕಂಥ ಓರ್ವ ಅತ್ಯುತ್ತಮ ದಾಳಿಗಾರ. ಎಂಟಿ ರೈಡ್ ಥರ್ಡ್ ರೈಡ್ ಮಾಡು ಇಲ್ಲವೇ ಮಡಿ, ಅಂಕ ಪಡಿ, ಇಲ್ಲದಿದ್ರೆ ಅಂಕಣದಿಂದ ಆಚೆಗೆ ನಡಿ. ಪಂದ್ಯದ ಮೊದಲ ಗ್ರೀನ್ ಕಾರ್ಡ್ ನ ದರ್ಶನ ಆಗ್ತಾ ಇದೆ ಮುತ್ತು ಅವ್ರಿಗೆ. ಕಂಟ್ರೋಲ್ your self ಅಂತ ವಾರ್ನ್ ಮಾಡ್ತಾ ಇದ್ದಾರೆ. ಹೀಗೆ ಮುಂದುವರೆದ್ರೆ ಹಸಿರು ಹಳದಿ ಆಗುತ್ತೆ, ಹಳದಿ ಕೆಂಪಾಗುತ್ತೆ.
Do or die.
Third raid, do or die ದಾಳಿಯಲ್ಲಿ ವಿನೋದ. ಈ ಬಾರಿ ಸಹಿತ ಮಲ್ಟಿಪಲ್ ಅಂಕಗಳ ಸಂಪಾದನೆ ಆಗ್ತಾ ಇದೆ.
ಎಸ್, ದಾಳಿಯಲ್ಲಿ ಹನುಮಂತ್, ಪ್ರಸ್ತುತ ಭಾರತೀಯ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸತಕ್ಕಂಥ ಯೋಧರು.
ಜೂಮ್ ಮಾಡುದು.
ಯಾವುದೇ ಅಂಕವಿಲ್ಲದ ಎಂಪಿ ರೈಡ್.
ಮಾಡುವಾಗ.
3-4ರೊಂದಿಗೆ ಪಂದ್ಯ. ಒಂದು ಅಂಕದ ಮುನ್ನಡೆಯಲ್ಲಿ ಭೀಮಾಂಬಿಕಾ ಇಟಗಿ. ಮುಂದಿನ ಪಂದ್ಯಕ್ಕಾಗಿ GSP Tigers Nidagundi versus Pavan Suta Strikers. ಎರಡು ತಂಡ ಆಟಗಾರರು ಮುಂದಿನ ಪಂದ್ಯಕ್ಕಾಗಿ ಸಿದ್ಧರಾಗಿರಬೇಕು.
ಅಭಿಮಾನಿಗಳು.
ಎಸ್ಲಿ 4-4 ಸಮಬಲದ ಹೋರಾಟ. ಎಸ್, ಇದ್ದ ದಾಳಿ ಭಾಗದಲ್ಲಿ ವಿನೋದ್. ಇದು ಹೈ ಫ್ಲೈಯರ್ ವಿನೋದ್ ಇಟಗಿ ತಂಡದ ಪರವಾಗಿ. ಐದು ಜನ ಡಿಫೆನ್ಸ್, ದಾಳಿ ಭಾಗದಲ್ಲಿ ವಿನೋದ್. ಕಾದು ನೋಡುವ ನಿರೀಕ್ಷೆಯಲ್ಲಿ. ಎಸ್, ಇತ್ತ ನರೇಗಲ್ ತಂಡದ ರೈಡರ್ ಲಕ್ಷ್ಮಣ್. ಆರು ಜನ ಡಿಫೆನ್ಸ್, ದಾಳಿ ಭಾಗದಲ್ಲಿ ಲಕ್ಷ್ಮಣ್. ಅಂಕದ ಹುಡುಕಾಟ, ಎತ್ತರ ನಿಲುವಿನ ನೀಲಕೈದ ಆಟಗಾರ. ಯಾವುದೇ ಅಂಕವಿಲ್ಲದ ಮರಳಿ ತನ್ನ ಗೂಡಿಗೆ.
Third raid.
Yes, third raid. Third raid is the decide raid. ಮಾಡು ಇಲ್ಲವೇ ಮಾಡಿ, ಅಂಕ ಮಾಡಿ ಇಲ್ಲ ಅಂಕಗಳಿಂದ. ಎಸ್, ಹೊಂದಾಣಿಕೆ ಹಿಡಿದಕ್ಕೆ ಮುಂದಾಗ್ತಾ ಇರೋದು ನರೇಗಲ್ ತಂಡದ ಆಟಗಾರರು ಅಲ್ಲವೇ? 5-4ರ ಮಧ್ಯ ಪಂದ್ಯ ಸಾಗ್ತಾ ಇರೋದು. ಒಂದು ಅಂಕದ ಮುನ್ನಡೆಯೊಂದಿಗೆ ನರೇಗಲ್ ತಂಡ. Official time out. S, ಇದು ನಮ್ಮ ಊರು, ನಮ್ಮ ಹೆಮ್ಮೆ. ಎಸ್, ಇಲ್ಲಿ ಮತ್ತೆ ಯಥಾ ರೀತಿ ದಾಳಿ ಭಾಗದಲ್ಲಿ ಲಕ್ಷ್ಮಣ್.
ಇಟಗಿ.
ಇದು ಜನ ಡಿಫೆನ್ಸ್ ದಾಳಿ ಭಾಗದಲ್ಲಿ ಲಕ್ಷ್ಮಣ್ ಅಂಕದ ಹುಡುಕಾಟ ನಡೀತಾ ಇರೋದಲ್ಲಿ. ಎಸಲಿ ಮತ್ತೆ ಹೈ ಫ್ಲೈಯರ್ ವಿನೋದ್ ಅವರು ದಾಳಿ ಭಾಗದಲ್ಲಿ.
ಬರೋ.
Point bonus.
Third raid.
S ಇಲ್ಲಿ third raid. Third raid as the decide raid. ಕರೋ ಯಾ ಮರೋ. ಎಸ್ ಇಲ್ಲಿ ಡಬಲ್ ಆಂಕಲ್ ಹೋಲ್ಡ್ ವಿನೋದ್ ಅವರಿಂದ ಬಂಧನವಾಗ್ತಾ ಇರೋದು.
ಒಂದು ಪಾಯಿಂಟ್ ಈಗ ಏಳು.
ಇಲ್ಲಿ ಡಿಫೆನ್ಸ್ ನಲ್ಲಿ ವಿನೋದ್, ರೈಡಿಂಗ್ ನಲ್ಲಿಯೂ ಕೂಡ ವಿನೋದ್. 6-5ರ ಮಧ್ಯ ಈ ಒಂದು ಪಂದ್ಯ ಸಾಗ್ತಾ ಇರೋದು ಒಂದು ಅಂಕದ ಮುನ್ನಡೆಯೊಂದಿಗೆ ಇಟಗಿ ತಂಡ.
ಪಾಯಿಂಟ್ ತರ್ತಾನಿಲ್ಲ, ಕಾದು ನೋಡೋಣ. ಯಾವುದೇ ಅಂಕವಿಲ್ಲದೆ ಮರಳಿ ತಮ್ಮ.
ಎಸಲಿ ಮತ್ತೆ ಮಾರ್ತಾಂಡ ನರೇಗಲ್ ತಂಡದ ಪ್ರಮುಖ ದಾಳಿಗಾರ ಅಣ್ಣ. ಆ ಒಂದು ಬಾರೆಗೇಟ್ ಹಿಡ್ದಂತ ಅಣ್ಣಾರ ಒಂದ್ ಸ್ವಲ್ಪ ಇನ್ನ 3 ದಿನ ನಡಿಬೇಕ, ಒಂದ್ ಸ್ವಲ್ಪ ಬಿಟ್ಟು ನಿಂತ್ಬಿಡ್ರಿ ಅಣ್ಣ. ಮೇಲ್ಗಡೆ ಗ್ಯಾಲರಿಗಳು ಖಾಲಿ ಇದಾವೆ, ಅಲ್ಲಿ ಕೂತ್ಕೊಂಡು ಈ ಒಂದು ಪಂದ್ಯ ವೀಕ್ಷಣೆ ಮಾಡ್ಬೇಕು. ತಮಗೋಸ್ಕರ ಹಾಕ್ಸಿರೋದು ಅವನ.
ಬೈ ನಂಬರ್ದಲ್ಲಿ ಬಿಟ್ಟು.
ಎಸ್ ಈ ಒಂದು ಜಾಲರಿ ಹಿಡ್ಕೊಂತ ಸಹೋದರರು
ಮುದಿನಾಗಲ್ಲ.
ತಮಗೋಸ್ಕರ.
ಆಂಧ್ರದಾಗ ಬಿಡ್ಕೊಂಡು ನಾವು ಹುಡುಗಾಡಕ್ಕೆ ಹೋಗೈತೆ.
ಎಸ್ ಈ ಒಂದು ಬಾರಿಗೇಟ್ ಹಿಡಿದಂತ ಸಹೋದರರು ತಮಗೋಸ್ಕರ ನಮ್ಮ ಮಿಥುನ್ ಸಿಂಗ್ ಸಾಹೇಬ್ರವರಾದಂತಹ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಗ್ಯಾಲರಿ ವ್ಯವಸ್ಥೆ ಮಾಡಿರ್ತಾರೆ, ಅಲ್ಲಿ ಕುಂತು ವೀಕ್ಷಣೆ ಮಾಡ್ಬೇಕು.
ವಿಡಿಯೋ.
ಎಸ್ ಒಂದು ಅಂಕದ ಸಂಪಾದನೆ. ಎಸ್ ಇಲ್ಲಿ ವಿನೋದ. ಇಲ್ಲಿ ಸಮ ನೀಚ್, ಇದು ಸಮಬಲದ ಹೋರಾಟ 7-7.
ಅವನು ಫೋಟೋ ಬರ್ಕೊಂಡು ವಿಡಿಯೋ ಮಾಡಕ್ ನಾವು ಫೋಟೋ.
ಎಸ್ ಇಲ್ಲಿ ಮುತ್ತು, ಇದು ನರೇಗಲ್ಗೆ ತರ್ತಾರ ಒಂದು ಮುತ್ತನ್ನ.
ಮತ್ತು.
ಎಸ್ ಇಲ್ಲಿ 6 ಜನ ಡಿಫೆನ್ಸ್ ಮುತ್ತವರ ಹಾಫ್ ಟೈಮ್ ಚೇಂಜ್ the court. ಮಧ್ಯಂತರ ಅಂಕಕ್ಕಾಗಿ 7-7.
ಲೈವ್ ಏನೈತಿ ಇದ್ರಲ್ಲಿ ಪ್ರೋಗ್ರಾಮ್?
ಈ ಒಂದು ಪಂದ್ಯ ಮುಗಿದ ತಕ್ಷಣವೇ GSP Nidagundi versus Pavan Suta Ron. The first call for you. ಈ ಒಂದು ಪಂದ್ಯ ಮುಗಿದ ತಕ್ಷಣವೇ ಅಂಕಣದ ಒಳಭಾಗದಲ್ಲಿ ಬರಬೇಕು.
ಕೊಲ್ಲಾಪುರ ಅರ್ನಿ ಅವನು ಕೂಲಕ್ ನಿಜ ನಂಬ್ಕೊಂಡು
ಎಸ್ ಇಲ್ಲಿ ಸಮಬಲದ ಹೋರಾಟ 7-7. ಹಾಫ್ ಟೈಮ್ ನಂತರ ಜರ್ಸಿ ನಂಬರ್ 10 ನರೇಗಲ್ ತಂಡದ ಪರವಾಗಿ ದಾಳಿ ಭಾಗದಲ್ಲಿ. ಎಸ್ ಇಲ್ಲಿ ಎಸ್ ಡಬಲ್ ಆಂಕಲ್ ಹೋಲ್ ಮೂಲಕವಾಗಿ ಬಂಧನವನ್ನ ಮಾಡ್ತಾ ಇರೋದ್ರಲ್ಲಿ ಇಟಗಿ ತಂಡದ ಆಟಗಾರರು. ಎಸ್ ಇಲ್ಲಿ ನಮ್ಮ ಯೋಧರು ಹನುಮಂತ.
ಯಾವ್ದು ಹೌದು ಹೌದು, ಯಾಕೆ ರೆಕಾರ್ಡ್ ಆಗಲ್ಲ?
ಇಲ್ಲಿ 4 ಜನ ಡಿಫೆನ್ಸ್ ದಾಳಿ ಭಾಗದಲ್ಲಿ ಹನುಮಂತ.
ಅದ್ರ ಇಲ್ಲಪ್ಪ, ನಮ್ಮ ತಳಗದಲ್ಲಿ
ಎಸ್ ಇಲ್ಲಿ ಮತ್ತೆ ಮತ್ತು ಎಸ್ ಇಲ್ಲಿ ಮತ್ತು ಅಣ್ಣ ಒಂಚೂರು ಬಂದ್ ಮಾಡೋದು.
ಕೊಲ್ಲಾಪುರ ಅರ್ನಿ.
ಎಸ್ ಇಲ್ಲಿ ವಿನೋದ,
ಲೈವ್ ಬರುವಂತ ಮಗ ಸುಡುಗಾಡ
ಇವ ಇಟಗಿಯ ಯೋಧ ವಿನೋದ.
ನಂದು ಫೋನಾಗ ಆ ಫೋನೇ ಬರ್ತಿತ್ತು, ಇದ್ರ ಬರೋ ಅಂತ ನೋಡಿದವ್ರು. ಏನಾಗೈತಿ? ನಾ ವಿಡಿಯೋ ಮಾಡಕತ್ತಿದ್ದೆ ಅದನ್ನ. ಏನಾಗೈತಿ? ಏನ್ ಮಾಡುತ್ತೆ? ಇಲ್ಲಿ ಬರ್ತಿತ್ತು ಬರೋ ಅಂತ ಪಿಪಿ ಹಾಕಿ.
ಎಸ್ ಇಲ್ಲಿ ಮತ್ತೆ ದಾಳಿ ವಿಭಾಗದಲ್ಲಿ ಜೆರ್ಸಿ ನಂಬರ್ 05
ನಂದ್ರ ನೋಡಿ ಅಂತಳ, ನಂದ್ರ ನೋಡಿ ಅಂತ. ಸರ್ಚ್ ಮಾಡು ಯೂಟ್ಯೂಬ್ ತೆಗಿಲಿ, ಹೆಂಗ್ ಬರತ್ ನೋಡೋಣ.
ಮಂಜು. ಎಸ್, ಇಲ್ಲಿ ಮಂಜು ಅವರು ದಾಳಿ ಭಾಗದಲ್ಲಿ ಮುಂದಾಗ್ತಾ ಇರೋದು. 7 ಜನ ಡಿಫೆನ್ಸ್ ದಾಳಿ ಭಾಗದಲ್ಲಿ ಮಂಜು.
ನಮ್ಮ ನಿಂದ ಎದ್ರಾಗ ಹೋಗ್ನಲ್ಲ.
ಇನ್ಸ್ಟಾಗ್ರಾಮ್ ಅದ ನಿಂದ, ಯೂಟ್ಯೂಬ್.
8-8ರ ಮಧ್ಯೆ ಪಂದ್ಯ ಸಾಗ್ತಾ ಇರೋದು. ಒಂದು ಅತ್ಯುತ್ತಮ ಡ್ಯಾಶ್ ಮೂಲಕವಾಗಿ ದಾಳಿಗಾರರ ಹಿಡಿದಾಗ್ತಾ ಇರೋದು ಇಡೀ ತಂಡದ ಆಟಗಾರರು. ಎಸ್, ಇಲ್ಲಿ ಥರ್ಡ್ ರೈಡ್ ಹಾಗೂ ಸೂಪರ್ ಟ್ಯಾಕಲ್ ಸನ್ನಿವೇಶ ದಾಳಿ ವಿಭಾಗದಲ್ಲಿ ವಿರೋಧ. ಎಸ್, ಕಾದು ನೋಡೋಣ ಅಂಕ ಗಳಿಸ್ತಾರ ಇಲ್ವಾ ಅಂತ.
ಆ ಬ್ಯೂಟಿ
ಎಸ್, ಇಲ್ಲಿ 2 ಅಂಕಗಳ.
ಮುಂದಿನ ಪಂದ್ಯಕ್ಕೆ ನಿಡಗುಂದಿ ಅದರ ವಿರುದ್ಧ ಪವನ ಸುತ್ತ ರೋಣ. ಎರಡು ತಂಡದ ಆಟಗಾರರೇ ತಯಾರಿಯಲ್ಲಿರಬೇಕು. ಈ ಪಂದ್ಯ ಮುಗಿದ ತಕ್ಷಣ ಕಣಕ್ಕೆ ಬರಬೇಕು.
ಎಸ್, ಈ ಒಂದು ಪಂದ್ಯ ಮುಗಿದ ತಕ್ಷಣವೇ GSP Nidagundi ಹಾಗೂ ಪವನ ಸುತ್ತ ರೋಣ. ಎಸ್, ಅಂಕವನ್ನು ಗಳಿಸಿದೀನಿ ಅಂತ ತೊಡೆ ತಡ್ತಾ ಇರೋದಲ್ಲಿ ಮುತ್ತು. ಕಾದು ನೋಡೋಣ. ಎಸ್, ಇಲ್ಲಿ ಅಂಕ ಗಳಿಸುವಲ್ಲಿ ವ್ಯವಸ್ಥೆ. ಎಸ್, ಇಲ್ಲಿ long point decision last decision. ನಿರ್ಣಾಯಕರ ನಿರ್ಣಯಕ್ಕೆ ಆಟಗಾರರು ಬದ್ಧರಾಗಿರ್ಬೇಕು.
ಹಲೋ, ತೀರ್ಪುಗಾರರ ತೀರ್ಪಿಗೆ ಎರಡು ತಂಡದ ಆಟಗಾರರು ಬದ್ಧರಾಗಿರ್ಬೇಕು. ಏಯ್ ಸರಿ, ಕಡೆ ಸರ್ಕಾರ.
ಎಸ್, ಲಕ್ಷ್ಮಣ ಹೊತ್ತು ಆಗ್ತಾ ಇರೋದಿಲ್ಲಿ. ಎಸ್, ಗಳಿಸೋದಾದ್ರೂ ಒಂದು ಅಂಕನ. ಬರ್ಲಿ ಮತ್ತೆ ಮುತ್ತು. 12-9ರ ಮಧ್ಯೆ ಈ ಒಂದು ಪಂದ್ಯ ಸಾಗ್ತಾ ಇರೋದು. 3 ಅಂಕದ ಮುನ್ನಡೆಯೊಂದಿಗೆ ಇಟಗಿ ತಂಡ. ನರೇಗಲ್ ತಂಡದ ಪರವಾಗಿ ಮುತ್ತು.
ಬೋನಸ್ ಹೊಡೆ ಹಾಕ. ಏ ಹೊರಗ ಹೋಗೋಣ, ಬಾಡಿ ಹೊರಗ.
ಇಲ್ಲಿ ಆಲ್ ಔಟ್, 1 +2 ಪಾಯಿಂಟ್ ಅಂದ್ರೆ 3 ಪಾಯಿಂಟ್ ಇನ್ ಇಟಗಿ.
ಮೂರ್ ಕೊಟ್ಟ ರೋಡಲ್ಲಿ, ಇವ್ರಿಗೆ ಮೂರಲ್ಲ.
ಕರ್ನೇನಾತು?
ಅಲ್ಲಿ 15 ಮಧ್ಯೆ ಒಂದು ಪಂದ್ಯ ಸಾಗ್ತಾ ಇರೋದು. ಎಸ್, ಇವತ್ತು ಪಂದ್ಯ ಮುಗಿದ. ಎಸ್, ಇಂದ ಮತ್ತೆ ಮಾರ್ತಾಂಡ. ಕಾದು ನೋಡುವ ನಿರೀಕ್ಷೆಯಲ್ಲಿ ಹುರಿದುಂಬಿಸ್ತಾ ಇರೋದು ರೋಣದ. ಜಾಲಿ ಜಾಲಿ, ನೋಡೋಣ ಏನಾಗಿದೆ ಅಂತ.
ತಲೆ ಕೆಡಿಸ್ಬೇಡ, ತಲೆ ಕೆಡಿಸ್ಬೇಡ ಬಾ.
ನಿರ್ಣಾಯಕ ಆಟಗಾರರು ಬದ್ಧರಾಗಿರ್ಬೇಕು. ಎಲ್ಲ ನುರಿತ ನಿರ್ಣಾಯಕರಿಂದ ಈ ಒಂದು ಪಂದ್ಯ ಸಾಗ್ತಾ ಇರೋದು.
ಹಲೋ ಇವ್ರ, ನೀವು ಮ್ಯಾಚ್ ಸ್ಟಾರ್ಟ್ ಇದ್ದಾಗ ಹಾಕ್ಬರ್ರಿ ಮ್ಯೂಸಿಕ್. ಗ್ರೌಂಡ್ ಖಾಲಿ ಇದ್ದಾಗ ಬೇಕಾದಾಗ ಕೊಡ್ರಿ ನೀವು. ಅಲ್ಲಿ ಮ್ಯಾಚ್ ಏನ್ ನಡ್ದತ್ತಂದ್ರೆ ಏನ್ ಗೊತ್ತಾಗತ್ತೆ ಅಲ್ಲಿ?
Remaining the 5 minutes the match. ಇನ್ನು ಕೇವಲ 5 ನಿಮಿಷಗಳ ಪಂದ್ಯ ಮೈದಾನದಲ್ಲಿ. Captain, control your time. ತಂಡದ ನಾಯಕನ ಹೊರತುಪಡಿಸಿ ಯಾವುದೇ ರೀತಿ ಆಟಗಾರರು ಮಾತನಾಡಬಾರದು.
ವಿನೋದ.
Yes, ಇಲ್ಲಿ third raid. Third raid is decide raid. ಮಾಡು ಇಲ್ಲವೇ ಮಡಿ, ಅಂಕ ಪಡಿ ಇಲ್ಲ ಅಂಕಣದಿಂದ ಆಚೆಗೆ ನಡಿ. ಎಸಿತ ದಾಳಿ ಭಾಗದಲ್ಲಿ ಹನುಮಂತ. ಎಸ್, ಇಲ್ಲಿ ಮಿಸ್ಟೇಕ್ ಬರ್ತಾ ಇರೋದು ಮಾರ್ತಾಂಡ ಅವರಿಂದ. Remaining the 4 minutes match. ಇನ್ನು ಕೇವಲ 4 ನಿಮಿಷಗಳ ಪಂದ್ಯ ಮೈದಾನದಲ್ಲಿ.
ಮುಂದಿನ ಪಂದ್ಯಕ್ಕಾಗಿ ನಿಡಗುಂದಿ ಅದರ ವಿರುದ್ಧ ಪವನ್ ಸುತ ರೋಣ. ಎರಡು ತಂಡಗಳು ಈ ಪಂದ್ಯ ಮುಗಿದ ತಕ್ಷಣ ಅಂಕಣಕ್ಕೆ ಬರಬೇಕು.
16.
ಎಸ್, ಮತ್ತೆ ದಾಳಿ ಭಾಗದಲ್ಲಿ ವಿನೋದ್. 16-13. Remaining 3 minutes match. ಇನ್ನು ಕೇವಲ 3 ನಿಮಿಷಗಳ ಪಂದ್ಯ ಮೈದಾನದಲ್ಲಿ. 16-13 ಮಧ್ಯೆ ಈ ಒಂದು ಪಂದ್ಯ ಸಾಗ್ತಾ ಇರೋದು. ಇಲ್ಲಿ 2 ಅಂಕದ ಸಂಪಾದನೆ.
ಕೊಟ್ಟಿದಾರ್ರಿ, ನೀವೊಬ್ರ ಕೇಳ್ರಿ ಅದೇನ.
ನರೇಗಲ್ ತಂಡಕ್ಕೆ ಟೈಮ್ ಔಟ್ಗಳು ಕ್ಲೋಸ್ ಆಗಿರ್ತವ.
ಬುದ್ಧಿವಂತ ನೀನು.
ಎಸ್, ಇಲ್ಲಿ ನಮ್ಮ ಊರು ಹೆಮ್ಮೆ, ನಮ್ಮ ಹೆಮ್ಮೆಯ ನಾಯಕರು ಆಯೋಜಿಸಿದಂತಹ ಶ್ರೀ ಮಿಥುನ್ ಜಿ ಪಾಟೀಲ್ ಅವರ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಈ ಒಂದು Pro Kabaddi Season 2 ನೆರವೇರ್ತಾ ಇರೋದು. ಅವರ ನಮ್ಮೆಲ್ಲರ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.
ಇವನ ರೇಡರ್ ಈಗ.
ಎಸ್, ಥರ್ಡ್ ರೈಡ್. ತೊಡೆ ತಡ್ತಾ ಇರೋದು ನಿಮ್ಮನ್ನ ನಾನ ಹಿಡಿದಿದ್ದೇನೆ ಅಂತ. ಪ್ಲೇಯರ್ಸ್ ನೀವು ಆಡ್ರಪ್ಪ, ಅವರೆಲ್ಲ ಹೇಳ್ತಾರ, ರೆಫ್ರಿಗಳು ಇದ್ದಾರಲ್ಲಿ. ಇಲ್ಲಿ ಸೂಪರ್ಗಳ ಆನ್ ಸನ್ನಿವೇಶ ಹಿಡಿದರೆ 2 ಅಂಕ. 16-16. ಇದು ಸಮಬಲದ ಹೋರಾಟ.
ಇವತ್ತು ನೋಡಿ ಪಾಪ ಎಂತ ಚಂದ ಆಡಿದ್ರು ಇವ್ರು.
ಕಾಡ ಕಾಡ ಕಾಡ.
ಹಲೋ, ನರೇಗಲ್ ತಂಡಕ್ಕೆ ಗ್ರೀನ್ ಕಾರ್ಡ್ ದರ್ಶನವಾಗ್ತಾ ಇರೋದು. ಇದೇ ರೀತಿ ಮುಂದೂಡಿದರೆ ಎಲ್ಲೋ ಕಾರ್ಡ್ಗೆ ತಿರುಗುವುದು.
ಇದೇ ರೀತಿ
ಎಚ್ಚರ ವಹಿಸಿ ಆಟಗಾರರ.
ಹೆಣ್ಮಕ್ಳು ಯಾವ
ಎಸ್, ಈ ಪಂದ್ಯ ಮುಗಿದ ತಕ್ಷಣ GSP Nidagundi ಹಾಗೂ ಪವನ ಸುತ್ತಾರೋಣ ಈ ಎರಡು ತಂಡಗಳು ತಯಾರಿಯಲ್ಲಬೇಕು.
ಹುಡುಗ ಕೊಡ್ರಿ ತೀಟ ಕೊಡ್ತೀರ.
ಈ ಪಂದ್ಯ ಮುಗಿದ ತಕ್ಷಣವೇ ಅಂಕಣದ ಒಳಭಾಗದಲ್ಲಿ ಬರಬೇಕು.
ಹೌದು ಬಾರಿ ಹೊರಗಡೆ ಟೀಮ್ ಇದು. ಹೆಣ್ಮಕ್ಳು ಫೋಟೋ ಹಾಕ್ಸಾರಲ್ಲ ಹೊರಗಡೆ.
ಅವ್ನ್ ಮಾಡ ಅವ್ನು.
ಟೈಮ್ ಔಟ್ ಇದ್ದ ಸಂದರ್ಭದಲ್ಲಿ ಚೇಂಜ್ ಮಾಡಬಹುದು. ಮುಂದಿನ ಪಂದ್ಯಕ್ಕೆ ನಿಡಗುಂದಿಯಾದರ ವಿರುದ್ಧ ಪವನ ಸುತಾರೋಣ. ಎರಡು ತಂಡಗಳು ಈ ಪಂದ್ಯ ಮುಗಿದ ತಕ್ಷಣ ಅಂಕಣಕ್ಕೆ ಬರಬೇಕು.
Yes, the last minute the match. Yes, ಇಲ್ಲಿ ಹೊರ ಹಾಕ್ತಾ ಇರೋದು 16-18. Yes, all 1 plus 1 plus 2 point, total 3 point in Naregal.
ವಿನೋದ. ಎಸ್, ಇಲ್ಲಿ ಈ ಒಂದು ಪಂದ್ಯ ಮುಗಿದ ತಕ್ಷಣವೇ GSP Nidagundi ಹಾಗೂ ಪವನ್ ಸುತ ರೋಣ.
ಏ ನಡಿ. ಆ! ಇಲ್ಲ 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 ಇಲ್ಲ, ಸ್ವಲ್ಪ ಸ್ವಲ್ಪ ಮಿಸ್.
The match is over.
ಈಗ ಅಂಕಣಕ್ಕೆ ಬರಬೇಕಾದಂತ ತಂಡ GSP Nidagundi, ಅದರಿಂದ ಪವನ ಸುತಾರೋಣ. ಎರಡು ತಂಡಗಳು ಅಂಕಣಕ್ಕೆ ಬರಬೇಕು.
ಪೊಲೀಸ್ ಸಿಬ್ಬಂದಿಯ ವ್ಯವಸ್ಥಾಪಕರು ಈ ಒಂದು ಅಂಕಣದ ಒಳಭಾಗದಲ್ಲಿ ID card ಇಲ್ಲಂತಹ ವ್ಯಕ್ತಿಗಳನ್ನ ಹೊರಹಾಕಬೇಕು. ಈ ಪಂದ್ಯ ಮುಗಿದ ಆಟಗಾರರು ತಮಗೆ ಊಟದ ವ್ಯವಸ್ಥೆ ಇರ್ತದೆ. ತಾವು ಟೋಕನ್ ತಗೊಂಡು ಹೋಗಿ ಊಟ.